ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸ್ನೇಹಿತರೆ, ನೀವಿಲ್ಲೇನು ನೋಡ್ತಾ ಇದ್ದೀರಲ್ಲ, ಈ ಗಿಡಗಳಿಗೆ ಮೂರು ವರ್ಷ ಎಂಟು ತಿಂಗಳು ತುಂಬಿದೆ. ಈ ತೋಟಗಳನ್ನ ಅಂದರೆ ಈ ಗಿಡಗಳನ್ನು ನೋಡ್ತಾ ಇದ್ದರೆ ಇಷ್ಟು ಚೆನ್ನಾಗಿ ಸಾಕಿದಾರಲ್ಲ, ಏನೇನೆಲ್ಲ ರಸಗೊಬ್ಬರಗಳನ್ನ ಹಾಕಿರ್ಬೋದು, ಯಾವ ಯಾವ ಕೊಟ್ಟಿಗೆ ಗೊಬ್ಬರ ಹಾಕಿದ್ದಾರೆ, ಯಾವ ರೀತಿಯಾದ ಮಣ್ಣು ಏರಿದ್ದಾರೆ ಅಂತ ಕೇಳಬೇಕು ಅಂತ ಹೋದೆ. ಆದರೆ ಇಲ್ಲಿ ಒಂದು ಕಟುವಾದ ಸತ್ಯ ಏನು ಅಂತ ಅಂದರೆ, ಈ ಗಿಡಗಳನ್ನು ಹಾಕ್ದಾಗಿಂದ ಇಲ್ಲಿಯವರೆಗೂ ಅಂದರೆ ಮೂರು ವರ್ಷ ಎಂಟು ತಿಂಗಳ ತನಕನೂ ಕೂಡ ಯಾವುದೇ ರೀತಿಯ ಗೊಬ್ಬರವನ್ನು ಕೂಡ ಈ ಹೊಲಕ್ಕೆ, ಈ ತೋಟಕ್ಕೆ ಹಾಕಿಲ್ಲ. ಯಾವುದೇ ಒಂದು ಗೊಬ್ಬರ ಇಲ್ಲದೆ, ಯಾವುದೇ ಒಂದು ಕೊಟ್ಟಿಗೆ ಗೊಬ್ಬರ ಇಲ್ಲದೆ, ಯಾವುದೇ ಒಂದು ಕೆರೆ ಮಣ್ಣನ್ನು ಏರದೇ ಈ ಒಂದು ತೋಟ ಇಷ್ಟೊಂದು ಚೆನ್ನಾಗಿದೆ. ಆಲ್ರೆಡಿ ಎಷ್ಟೋ ಗಿಡಗಳು ಹುಸಿ ಹೊಡೆದಿದೆ. ಈ ಏನು ಮಾಡಿದ್ದಾರೆ ಅಂಥದ್ದು ಅಂತ ಕೇಳಬೇಕು ಅಂತ ಇದನ್ನು ನಾನು ಫಸ್ಟು ಕೇಳಿದ್ದೆ ನಮ್ಮ ಅಪ್ಪಾಜಿಗೆ, ಏನು ಮಾಡಿದ್ದೀರಾ, ಇಷ್ಟೊಂದು ಚೆನ್ನಾಗಿ ಬಂದಿದೆಯಲ್ಲ, ಏನೇನು ಹಾಕಿದ್ದೀರಾ, ಏನು ಕೇರ್ ಮಾಡಿದ್ದೀರಾ ಅಂತ ಕೇಳಿದೆ ನಾನು.
ಕೇಳೋದ್ರ ಜೊತೆ
ಜೊತೆಗೆ ಅವ್ರು ಏನೇನು ಮಾಡ್ತಿದ್ದಾರೆ ಅಂತಲೂ ನೋಡುವಂಥ ಭಾಗ್ಯ, ನಿಮಗೂ ತೋರಿಸೋ ಅಂಥ ಭಾಗ್ಯ ನನಗೆ ಸಿಕ್ಕಿದೆ. ಸೊ ಎಲ್ಲರೂ ಕೂಡ ವಿಡಿಯೋನ ಕೊನೆವರೆಗೂ ನೋಡಿ, ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಅಂತ ಹೇಳ್ಬೋದು. ರೈತರ ಮಗಳಾಗಿ ಇಂತಹ ಒಂದು ಒಳ್ಳೆಯ ಭಾಗ್ಯ ನನಗೆ ಸಿಕ್ಕಿದೆ. ಆ ಯೂಟ್ಯೂಬ್ ಚಾನಲ್ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ. ನಿಮಗೆಲ್ರಿಗೂ ಈ ಒಂದು ಒಳ್ಳೆಯ ವಿಷಯಗಳನ್ನ ತಿಳಿಸ್ಕೊಡ್ಬೋದು, ಹೇಳ್ಬೋದು ಅನ್ನೋದು ಒಂದು ಖುಷಿಯ ಮಾಹಿತಿ.
ಯಾವ್ದ್ರದ್ದು ಗಿಡ ಹಿಂಗೆ ಬೆಳೆದೈತಲ್ಲ?
ಇದೊಂದು ಜಾತಿ ಗಿಡ ಇದು.
ಹ್ಞೂ
ಹೊಲಕ್ಕೆ ಭೂಮಿ ತಕ ತಕನ ಗಿಡ ಐತಲ್ಲ, ಈ ಥರ ಆಗತಂಕ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ
ಬಿಟ್ಟರೆ ಐತಲ್ಲ ಚೆನ್ನಾಗಿ ಒಳ್ಳೆ ಇದೈತಲ್ಲ, ಇದು ಚೆನ್ನಾಗಿ ಬಿಟ್ಟು ಚೆನ್ನಾಗಿ ಇದಾಗತನಕ ಬಿಟ್ಟು ಆಮೇಲೆ ನಾವು ಬಳ್ಳಿ ಹೊಡ್ಸಬೇಕು.
ಹ್ಞೂ
ಆಮೇಲೆ ನ್ಯೂಟ್ರಲ್ ಇದಾವಲ್ಲ ಇವನ್ನೆಲ್ಲ ಹಿಂಗೆ ಎತ್ತಿ ಕತ್ರು ಬಿಡ್ಬೇಕು.
ಹ್ಞೂ ಹ್ಞೂ ಕತ್ರ ಎತ್ತಬೇಕು ಹಿಂಗೆ.
ಕತ್ರ ಎತ್ತಿ ಮತ್ತೆ ಇನ್ನೊಬ್ಬ ಹಿಂಗೆ ಹಾಕ್ಬೇಕು. ಯಾಕಂದ್ರೆ ಇದೈತಲ್ಲ ಮಣ್ಣು ಕಟ್ಕೊಂಡ್ಬಿಡ್ತೀವಿ ಅದರಲ್ಲಿ ನ್ಯೂಟ್ರಲ್ ವೈರಿನಲ್ಲಿ ಕಟ್ಕೊಂಡು ನೀರು ಬರೋದಕ್ಕೆ ಆ ಗಿಡಕ್ಕೆ ನೀರು ಬರ್ತೈತಿ.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹಂಗಾಗಿ ನಾವು ಇದನ್ನ ಅದು ಆಕತಿ ಇದೈತಲ್ಲ ಈ ಸಪ್ಪಲಾಗತನಕ ಬಿಡ್ತಾರೆ ಬಳ್ಳಿ ಹೊಡಿತಾವಲ್ಲ ಈಗ ಎಲ್ಲ ಪುಡಿ ಆಕತಿ.
ಹಾಂ ಹ್ಞೂ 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 ಹಾಂ ಆದರೂ ಎಷ್ಟು ಚೆನ್ನಾಗಿತ್ತು ನೋಡಲ್ಲ.
ನಾವು ಇವತ್ತಿಗೆ ನೋಡಿ ಗೊಬ್ಬರನ ಕಂಡದು ಹೊಲ ಗೊಬ್ಬರ ಏರಿಯಲ್ಲ ನಾವು ಯಾವಾಗ ಹ್ಞೂ ಈ ಮೂವತ್ತು ವರ್ಷದಿಂದ ಯಾವಾಗಪ್ಪ ಅಂದರೆ ಅವಾಗ ಟೈಮ್ನಾಗ ಗೊಬ್ಬರ ಏರಿದ್ವಿ ನಾವು.
ಹ್ಞೂ
ಮಣ್ಣು ಇಲ್ಲ ಗೊಬ್ಬರ ಇಲ್ಲ.
ಹ್ಞೂ
ಅದು ಈಗ ನಾಲ್ಕು ವರ್ಷಕ್ಕೆ ಮಾತು ಈಗ ಗಿಡ ಅಲ್ಲೇ ಒಂದು ನೂರೈವತ್ತು ಗಿಡ ಖುಷಿ ಬಿಡತ್ತಲ್ಲ.
ಹ್ಞೂ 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 ಹ್ಞೂ
ಹ್ಞೂ ಈ ಥರ ಗಿಡ ಹಿಂಗೆ ಬಾತದ. ಈ ಈ ಗೊಬ್ಬರದಿಂದ ಬಂದಿರೋದು ಗಿಡ, ಯಾವ ಗೊಬ್ಬರ ಹಾಕಿಲ್ಲ.
ಹ್ಞೂ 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 ಓ, ಗೊಬ್ಬರನೇ ಹಾಕಿಲ್ಲ. ಈ ಗಿಡ ನಾವು ಒಣಗ ತನಕ ಬಿಟ್ಟು ಆಮೇಲೆ ಹೊಲ ಹೊಡೆದಿದ್ದೀರಾ,
ಹತ್ತು ಬಳಿ ತನಕ ಬಿಟ್ಟು ಹೊಡಿಬೇಕು. ಮತ್ತೆ ಬೀಜ ಹಾಕತ್ತದ, ಮತ್ತೆ ಬಿಡ್ತತಿ, ಮತ್ತೆ ಬೀಜ ಬಿಡ್ತತಿ.
ಮತ್ತೆ ಬೀಜ ಕತ್ತಿ. ಹಾಂ ಹಾಂ ಹಾಂ
ಈಗ ನಾವು ನೀರು ಬಿಡೋದ ಮನೆಯಾಗ ಮತ್ತೆ ಒಳ್ಳೆ ಚೆನ್ನಾಗತ್ತದ ಸೊಪ್ಪು ಚಲೋ ಆಗುತ್ತೆ ಒಳ್ಳೆ.
ಹಾಂ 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 ಹಾಂ
ಇನ್ನು ಅದನ್ನು ಹೂವು ಹಾಕಂತ ಮತ್ತೆ ಹೊಡ್ಯಕತ್ತ ಸ್ವಲ್ಪ ನಾವು ಲೇಟ್ ಆಯ್ತು. ನಾವು ಮತ್ತೆ
ಹ್ಞೂ ಕರೆಕ್ಟು. ಹೂವು ಮತ್ತು ಬೀಜ ಹಾಕಿ ನಮ್ಮ ಮೊದಲೇ ಹೊಡಬೇಕಿತ್ತು.
ಹೊಡಿಬೇಕಾಗಿತ್ತು. ಆದರೆ ಇವು ಈ ಬಿಟ್ಟಿರೋದನಪ್ಪ ಅದು ಬೀಜ ಅಂತ ಬಿಡೋದ ನಾವು ಮತ್ತೆ ಅದು ಬೀಜ ಆಗಲಿ ಮತ್ತೆ ಹುಟ್ಲಿ ಮತ್ತೆ ಅದು ತಪ್ಪಲೈತಲ್ಲ ಮತ್ತೆ ತಾಕತ್ತು ಕೊಡ್ತು ಹೊಲಕ್ಕೆ.
ಹಾಂ ಓಕೆ, ಮತ್ತೆ ಹುಟ್ಲಿ ಅಂತ. ಹ್ಞೂ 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 ಹಾಂ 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 ಹಾಂ
ಈ ಥರ ಮಾಡೋದ್ರಿಂದ ಅಡಿಕೆ ತೋಟಕ್ಕೆ ಭಾಳ ಅನುಕೂಲ ಆಕತಿ.
ಹ್ಞೂ
ಆಮೇಲೆ ಇದು ಸೊಪ್ಪು ಜಾಸ್ತಿ ಬಂದರೆ ಹೊಡಿ ಬರಲ್ಲ.
ಹಾಂ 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 ಹಾಂ, ಕರೆಕ್ಟ್. ಅದು ಇಲ್ಲಿ ಮಠ ಬೆಳೀತತ್ತಲ್ಲ.
ಗಿಡಕ್ಕೆ ಇಲ್ಲಿ ಮಟ್ಟ ಬೆಳೀತತ ಗಿಡ ಒಡಿ ಬರಲ್ಲ ನೋಡಿ.
ಹಾಂ
ಬೈದೈತಿ ಈಗ ಈಗ ಉದೈತಲ್ಲ, ಒಡಿ ಬಂದಿಲ್ಲ.
ಹ್ಞೂ ಹ್ಞೂ
ಇನ್ನು ವರ್ಷ ಹೊಡಿಯುತ್ತೆ, ಈ ವರ್ಷ ಹೊಡಿಲ್ಲ.
ಹ್ಞೂ
ಅದಕ್ಕೋಸ್ಕರ ನಾವು ಈ ಥರ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಇದನ್ನ ನೀವು ಮಾಡಿದ್ರೆ ಪಾಡು, ನಿಮ್ಮ ನಮ್ಮಂಥ ರೈತರು ಚೆನ್ನಾಗಿ ಮಾಡಿದ್ರು.
ಹ್ಞೂ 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 ಈ ಥರ ಗಿಡ ಆದರೆ ಪದೇ ಪದೇ ಹೊಲ ಒಡ್ಸಕ್ಕೆ ಹೋಗ್ಬಾರ್ದು ಆ ಗಿಡ.
ಸುಮ್ಮನೆ ಪದೇ ಪದೇ ಒಡಿಸ್ಬಾರ್ದು. ಆಮೇಲೆ ಮನೆ ಮೇಲೆ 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 ಸರ್ಕಾರಿ ಗೊಬ್ಬರ ಹಾಕಿದ್ರೆ ಗಿಡಕ್ಕೆ ವೀಟ್ ಆಕತಿ, ನೀರು ಕಮ್ಮಿ ಆತ ತಡೆಯಲ್ಲ.
ಹ್ಞೂ ಹ್ಞೂ
ನಾವು ಇವತ್ತಿಗೆ ಏನೋ ಗೊಬ್ಬರ ಕೂಡ ಕಂಡಲ್ಲ ನೋಡ್ರಿ.
ಹ್ಞೂ
ನೋಡಿ ಗಿಡ ಈಗ ಅದು ನಾಲ್ಕು ವರ್ಷ, ಇನ್ನೂ ನಾಲ್ಕು ತಿಂಗಳು ಹೋಗ್ಬೇಕು, ನಾಲ್ಕು ವರ್ಷ ತುಂಬಕ್ಕೆ.
ಹ್ಞೂ ಹ್ಞೂ
ಮೂರು ವರ್ಷ ಮೇಲೆ ಎಂಟು ತಿಂಗಳದು ಎಷ್ಟು ಗಿಡ ಹೊಡತ್ ನೋಡ್ರಿ.
ಮೂರು ವರ್ಷ ಎಂಟು ತಿಂಗಳು ಗಿಡಗಳು ಇವು ಅಷ್ಟು.
ಮೂರು ವರ್ಷ ಮೇಲೆ ಎಂಟು ತಿಂಗಳು ಗಿಡ ಇದು. ಹ್ಞೂ ನೋಡ್ರಿ,
ಯಾವ ಗೊಬ್ಬರ ಇಲ್ಲ, ಏನಿಲ್ಲ, ಬರೀ ನೀರಿನ ಮೇಲೆ ಜೀವನ.
ನೀರಿನ ಮೇಲೆ ಇದು ಇದು ಬಿಟ್ಟರೆ ಬಿಟ್ಟು ಬಿಟ್ಟು ನಾವು ಬಳ್ಳಿ ಹೊಡಿತಾವಲ್ಲ ಅದ್ರ ಮೇಲೆ ಈ ಥರ ಬಂದಿರೋದು ನೋಡಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಹೆಂಗೈತೆ ನೋಡಿ ಗಿಡ, ಎಷ್ಟು ಮಟ್ಟ ಬೀಳತ್ತೆ ನೋಡ್ರಿ. ಅದರಿಂದ ಅಡಿಕೆ ತೋಟಕ್ಕೆ ಚೆನ್ನಾಗಿ ಆಕತ್ತಿದು. ಈ ಥರ ಮಾಡ್ರಿ ನೀವು, ಯಾ ಮಾಡಿ ಒಳ್ಳೇದಾಕತಿ.
ಹ್ಞೂ ಹ್ಞೂ
ಸುಮ್ಮನೆ ದುಮ್ನ ದುಡ್ಡು ಇಲ್ದಾಗ ದುಡ್ಡು ತಂದು ಗೊಬ್ಬರ ಹಾಕಿ ಹಾಕಿದೈತಲ್ಲ, ಹಗಲೆಲ್ಲ ಒಡ್ಸೋದ್ರಿಂದ ಗಿಡ ಏನಕತಿ ಬಯಲಾದ ಈ ಥರ ಬರ್ತೈತಿ.
ಹ್ಞೂ ಹಾಂ, ಕೆಂಪಾಗ್ಬಿಡ್ತಾವು.
ಹಿಂಗಾಗಿ ಮುಂದೆ ಒಡಿ ಬರ್ತದೆ ಗಿಡ, ಕೆಂಪಾಗಿ ಬಿಡ್ತಾವೆ.
ಹ್ಞೂ ಈಗ ಇಲ್ಲಿ ಈಗ ಜಾಸ್ತಿ ಬೆಳೆದಿಲ್ಲ ಅಂತ ಇದು ಹಿಂಗಾಗೈತೆ.
ಹ್ಞೂ ಗಿಡಕ್ಕೂ ಸಪೋರ್ಟ್ ಇದ್ದಂಗೆ ಅದು. ಹ್ಞೂ ಗಿಡ ಸಪೋರ್ಟ್ ಇರೋದ್ರಿಂದ ಹೆಂಗಪ್ಪ ಮತ್ತೆ ಅದು ಸಪ್ಪಳು ಸಪೋರ್ಟ್ನಿಂದ ಗಿಡ ಒಡಿ ಬರಲ್ಲ.
ಹ್ಞೂ
ಹ್ಞೂ
ಈ ಥರನೂ ಕಟ್ತಾರಲ್ಲ, ಯಾಕೆ ಕಟ್ತಾರೆ? ಈ ಥರ ಕಟ್ಟಿದ್ದೀರಲ್ಲ, ಯಾಕೆ ಕಟ್ಟಿದ್ದೀರಾ?
ಏನು ಕಡೆ ಅದು ಅದೆಲ್ಲ ಒಡಿ ಬಂದ್ಬಿಡೋದು ಗಿಡ.
ಹಾಂ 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 ಹಾಂ
ಅದರಿಂದ ಈ ಗಿಡ ಕಟ್ಟಿದ್ರೆ ಗರೆ ಕಟ್ಟಿದ್ರಿಂದ ಅದು ಗಿಡ ಬರ್ತಾ ಬರ್ತಾ ಮುಂದೆ ಇನ್ನು ವಾರ ಆರು ದಿನ ವರ್ಷಕ್ಕೆ ಐತೆ ಗಿಡ ಒಡೆಯೆಲ್ಲ ಕಂಟ್ರೋಲ್ ಆಕತ್ತದು.
ಹ್ಞೂ
ಇದು ಗರೆ ಕಟ್ಟಿರಿ ಈ ಥರ ಕಟ್ಟ ಗರೆ
ಹಾಂ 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 ಈಗ ಒಡೆ ಬರಬಾರ್ದು ಅಂದ್ರೆ ಬಿಸಿಲು ಅದ್ರ ಮೇಲೆ ಜಾಸ್ತಿ ಬೀಳಬಾರ್ದು ಅಂತ.
ಬಿಸಿಲು ಬಿದ್ದಿತ್ತಲ್ಲ, ಎಲ್ಲ ಒಡಿ ಬರತ್ತಲ್ಲ ಗಿಡ
ಹಾಂ, ಒಡೆ ಒಳಗೈತಾ?
ಒಳಗೈತಿ ಈಗ. ಅದನ್ನು ನಾವು ಹೆಂಗೆ ಮಾಡಿದ್ವಿ, ಗರೆನ ಕಟ್ಟಿದ್ದೀವಿ.
ಓ, ಅದಕ್ಕೆ. ಹ್ಞೂ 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 ಹ್ಞೂ
ಈಗ ಅದು ಕಂಟ್ರೋಲ್ ಆಕತಿ ಗಿಡ. ಮತ್ತೆ ಇದು ಇದು ಇನ್ನು ಆರು ತಿಂಗಳು ವರ್ಷ ಇನ್ನೊಂದು ವರ್ಷ ಬಿಟ್ಟೆ ಅಂತ ತಿಳ್ಕೊಂಬಿಡು, ಆಮೇಲೆ ಗಿಡ ಹೋಗೋ ಪೊಸಿಷನ್ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಬರ್ತಾ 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 ಹಂಗಾಗಿ ಗಿಡನೇ ಹೋಗ್ಬಿಡ್ತದೆ ಗಾಳಿಗೆ.
ಹ್ಞೂ
ಕಾಲದಾಗ ಮುಂಗಾರು ಮಾಡಿದ್ವಿ ನಾವು ಕೆಲಸ, ಈಗ ಮಾಡ್ತದೆ ಅದನ್ನು.
ಹ್ಞೂ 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 ಹ್ಞೂ
ಈಗ ಬಳ್ಳಿ ಹೊಟ್ಟಿರ್ತಲ್ಲ ಎಲ್ಲ ಪುಡಿ ಹಾಕತ್ತದು.
ಎಲ್ಲ ಪುಡಿ ಪುಡಿ ಆಗ್ಬಿಡ್ತತಿ ಬಳ್ಳಿ ಒಡ್ಸಿದ್ರೆ.
ಹ್ಞೂ ಆಮೇಲೆ ಅದು ಸಾಲ ಬೇಕಾದ್ರೆ ಆಮೇಲೆ ನೀವು ಮೈದು ಮತ್ತೆ ಬಳ್ಳಿ ಹೊಡಿಸ್ತಿದ್ದು ಮಾಡಿ ಸುಣ್ಣ ಹೊಡ್ರೆ ಇನ್ನೂ ಚೆನ್ನಾಗತಿ.
ಹ್ಞೂ ಹ್ಞೂ
ಗಿಡ ಪೂರ ಕಂಟ್ರೋಲ್ ಆಕತ್ತೆ, ಚಲೋ ಬರ್ತದೆ ಗಿಡ.
ಹ್ಞೂ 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 ಈಗೇನು ಮಣ್ಣು ಮೇಲ್ಗಡೆ ಏನೇನಿತ್ತಲ್ಲ ಅದೆಲ್ಲ ಈಗ ಕೆಳಗಡೆ ಬಿದ್ದಿರ್ತತಿ. ಹಂಗಾಗಿ ಈಗ
ಮಣ್ಣು ಮುಚ್ಚಿರ್ತತ, ನ್ಯೂಟ್ರಲ್ ಇರೆಲ್ಲ ಮತ್ತೆ ಮ್ಯಾಲ ಮುಚ್ಚಿರ್ತತ.
ಹಾಂ ಹ್ಞೂ
ಆಮೇಲೆ ಬಡ್ಡೆ ಹತ್ತ ಹಾಕಿರ್ತೇವೆ, ಅದ್ರ ಮೇಲೆ ಬೇರೆ ಬೆಳಿತೈತೆ ಅದ್ರ ಮೇಲೆ.
ಹೌದು.
ಆಮೇಲೆ ಏನು ಮಾಡಕ್ಕೆ ಕಟ್ ಮಾಡಿ ಮತ್ತೆ ನಾವು ಜಂಟ್ರಿ ಕೊಡ್ಸಕತಿ.
ಹಾಂ ಹಾಂ ಹಾಂ
ಅದರಿಂದ ನಾವು ಈಗಲೇ ಮಾಡಿದ್ರೆ ಪಡಕತಿ.
ಅದಕ್ಕೆ ಅವಾಗ ಅವಾಗ ಹಿಂಗೆ ತೆಗೆದು ತೆಗೆದು ಹಾಕ್ತಿರ್ಬೇಕು.
ವರ್ಷಕ್ಕೊಂದ್ಸಲ ಮಾಡಲೇಬೇಕಂತ ಈ ಥರ.
ವರ್ಷಕ್ಕೆ ಒಂದ್ಸಲ ಆದರೂ ಮಾಡಬೇಕು.
ಹ್ಞೂ ಅವನ್ನ ನ್ಯೂಟ್ರಲ್ ವೈರ್ಗಳು ಎತ್ತಾಕ್ಲೇಬೇಕು.
ಹ್ಞೂ ಕೆಲವರು ಏನಂತಾರೆ ಗೊತ್ತಾ, ಈಗ ಹಾಕ್ಬಿಟ್ಬಿಟ್ಟು ಟ್ರಿಪ್ ಮಾಡಿದ್ಮೇಲೆ ಒಂದ್ಸಲ ತಿರುಗಿ ನೋಡಲ್ಲ, ಅವಾಗ ಏನು ಗತಿಯಾಗಿರ್ತೈತಿ?
ಹಾಂ, ಅವಾಗ ಹೆಂಗೆ ಗಟ್ಟಿ ಅಂದ್ರೆ ಮತ್ತೆ ನಮ್ದು ಒಂದು ಅಡಿಕೆ ಗಿಡ ಇಳುವರಿಲ್ಲ, ಕಾಯಿ ಬಿಟ್ಟಲ್ಲ ಅಂತಾರೆ.
ಹಾಂ.
ಯಾಕಂದ್ರೆ ಜಾಸ್ತಿ ಇಂಪಾರ್ಟೆಂಟ್ ನಾಲ್ಕು ತಿಂಗಳು ನೀರು ಕಂಟಿನ್ಯೂ ಇರ್ಬೇಕು ಅವಕ್ಕೆ.
ಹ್ಞೂ
ಒಂದು ಗಿಡಕ್ಕೆ ಈ ಗಿಡಕ್ಕೆಲ್ಲ ಒಂದು ಒಂದು ಎರಡು ತಿಂಗಳು ನೀರಿಲ್ಲ ಅಂದರೆ ಗಿಡ ಹೋಗೋ ಪೊಸಿಷನ್ ಬರ್ಬೋದು ಕತ್ರ.
ಹ್ಞೂ ಓ ಹ್ಞೂ ಹ್ಞೂ ಅಲ್ಲಿ ಆ ಗಿಡಕ್ಕೆ ನೀರು ಹೋಗೈತ ಇಲ್ಲ ಅಂತನೂ ಗೊತ್ತಾಗಲ್ಲ, ಪೈಪ್ ಏನು ಗತಿ ಆಗೈತಿ ಅಂತನೂ ಗೊತ್ತಾಗಲ್ಲ.
ಹ್ಞೂ, ಆ ಪರಿಸ್ಥಿತಿ ಆಗತ್ತೆ. ನಾವು ನೋಡ್ತಿರ್ಬೇಕು, ಗೊತ್ತಾಗಲ್ಲ. ಇವಾಗ ಸುತ್ಕೊಂಡಿರ್ತದ ಗಿಡ, ಅದು ಹೆಂಗೆ ಮಾಡ್ತೀಯ, ಇದು ನೀರು ಐತೆ ಇದಕ್ಕೈತಲ್ಲ, ಅದಕ್ಕೆ ಒಡ್ಡಿ ಹೋಗಿ ಹಳ್ಳಗಾಲು ಸಿಕ್ಕೊಂಬಿಡ್ತಾವೆ, ನೀರು ಬರಲ್ಲ, ನೀರು ಬರಲ್ಲ.
ಹ್ಞೂ ಹ್ಞೂ ಓ, ಕಲ್ಲು ಸಿಕ್ಕಾಕೊಂಬಿಡ್ತಾವ. ಹ್ಞೂ
ಹ್ಞೂ, ಈ ಥರ ಮಾಡಿದ್ರೆ ಪಾಡು ಚೆನ್ನಾಗತ್ತೆ ತೋಟ, ಚೆನ್ನಾಗಿರ್ತೈತಿ, ಚೆನ್ನಾಗಿರ್ತೈತಿ.
ಹ್ಞೂ ಸರಿ ಸರಿ ಸರಿ. ಹ್ಞೂ.
ಈ ಒಂದು ಗಿಡ ಚೆನ್ನಾಗಿ ಬೆಳೆದು ಒಣಗಿದೆ. ಈಗ ಈ ಹೊಲನ ಬಳ್ಳಿ ಒಡೆಸ್ಬೇಕು. ಈ ಬಳ್ಳಿ ಒಡೆಸಿದರೆ ಹೊಲ ಒಳ್ಳೆ ಹೊಲಕ್ಕೆ ಬೇಕಾಗಿರೋ ಒಳ್ಳೆಯ ತಾಕತ್ತಾದಂತಹ ಗೊಬ್ಬರ ಸಿಗುತ್ತೆ. ಅದರ ಜೊತೆಗೆ ಈ ಏನು ವಯರ್ ಇದೆಯಲ್ಲ, ಈ ಒಂದು ಡ್ರಿಪ್ಪಿನ ವಯರ್ನ ಎತ್ತಿ ಹಾಕೋದ್ರಿಂದ ಅದ್ರ ಒಳಗಡೆ ಏನಾದರೂ ಮಣ್ಣು ಕಲ್ಲು ಸೇರ್ಕೊಂಡಿದ್ರೆ ಮೇಲ್ಗಡೆ ಬರುತ್ತೆ. ಈಗ ಹಂಗೆ ಬಿಟ್ವಿ ಅಂದ್ಕೊಳ್ಳಿ, ಏನಾಗುತ್ತೆ ಅಂದರೆ ಇದ್ರ ಮೇಲ್ಗಡೆನೇ ಅಡಿಕೆ ಗಿಡದ ಬೇರುಗಳು ಬ ಬೆಳೆಯುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದನ್ನು ಎತ್ತಿಬಿಟ್ಟು ಹಾಕಿದರೆ ಬೇರುಗಳು ಬೆಳವಣಿಗೆ ಕೆಳಗಡೆನೇ ಆಗುತ್ತೆ, ಇದ್ರ ಮೇಲ್ಗಡೆ ಬೆಳೆಯೋದನ್ನು ತಪ್ಪಿಸಬಹುದು. ಜೊತೆಗೆ ಬಳ್ಳಿ ಹೊಡಿತಾರಲ್ಲ, ಸೊ ಬಳ್ಳಿ ಹೊಡೆದಾಗ ಮಣ್ಣು ಕೂಡ ಮುಚ್ಚಿಬಿಡುತ್ತೆ. ಸೊ ಅದರೊಳಗಡೆ ಹರಳು ಕಲ್ಲು, ಸಣ್ಣ ಸಣ್ಣದಂತಹ ಕಲ್ಲುಗಳೋಗಿ ನೀರು ಬರದೇ ಇರುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ಅದನ್ನು ಕೂಡ ತಪ್ಪಿಸೋದಕ್ಕೆ ಈ ಥರ ವರ್ಷಕ್ಕೊಂದ್ಸಲಿ ಮಾಡೋದ್ರಿಂದ ಹೊಲಕ್ಕೆ ಒಳ್ಳೆಯ ತಾಕತ್ತು ಕೂಡ ಆಗುತ್ತೆ, ಮತ್ತು ಎಲ್ಲ ಪೈಪ್ ವೈರ್ಗಳಲ್ಲೂ ಕೂಡ ನೀರು ಬರುತ್ತೆ. ಸೊ ರೈತರು ಮಾಡೋದು ತಪ್ಪೇನು ಅಂದರೆ ಅಡಿಕೆ ಹಾಕ್ಬಿಟ್ಟು ಡ್ರಿಪ್ ಮಾಡಿಸ್ಬಿಟ್ಟು ಬರೀ ವಾಲ್ ತಿರುவோದಷ್ಟೇ ಅಲ್ಲ ಕೆಲಸ. ಪ್ರತಿ ಗಿಡಕ್ಕೆ ಗಿಡಕ್ಕೆ ಬಂದುಬಿಟ್ಟು ನೀರು ಹೋಗುತ್ತೋ ಇಲ್ವೋ ಆ ಗಿಡಗಳಿಗೆ, ಆಮೇಲೆ ಅದಕ್ಕೆ ಏನು ಸುಮ್ಮನೆ ಹೊಲ ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಹೊಡೆಯೋದ್ರಿಂದ ಹೊಲಕ್ಕೆ ಬೇಕಾಗಿರೋಂಥ ಕಸುವೇ ಸಿಗಲ್ಲ. ಏಕೆಂದರೆ ಇನ್ನೂ ಏನೂ ಆಗೇ ಇರಲ್ಲ ನೋಡಿ. ಇದು ನಾವು ವರ್ಷಕ್ಕೊಂದು ಸಲ ಅಷ್ಟೇ ಈ ಹೊಲ ಹೊಡೆಯೋದು. ಈ ಹೊಲ ಹೊಡೆಯೋದ್ರಿಂದ ಈ ಏನು ಗಿಡ ಇದ್ದಾವಲ್ಲ ಇವೆಲ್ಲ ಪುಡಿ ಪುಡಿ ಆಗೋಗಿರ್ತೈತಿ. ಈಗ ನೆಕ್ಸ್ಟ್ ಬೀಜ ಆಗೋ ತನಕನೂ ಬಿಟ್ಟಿದ್ದಾರೆ. ಈ ಬೀಜ ನೆಕ್ಸ್ಟು ಮತ್ತೆ ಗಿಡವಾಗಿ ಬೆಳೆಯುತ್ತೆ ನೋಡಿ. ವ ಈ ಡ್ರಿಪ್ಪಿನ ವೈರು ಯಾವ ರೇಂಜ್ ಸಿಕ್ಕಾಕೊಂಡ್ಬಿಟ್ಟಿದೆ ಅಂದರೆ ಗಿಡಗಳ ನಡುವೆ. ಅದಕ್ಕೋಸ್ಕರನೇ ಈ ಥರ ಕಿತ್ತುಬಿಟ್ಟು ಹಾಕೋ ಯಾಕೆ ಕಾರಣ ಯಾಕೆ ಅಂದರೆ ಈ ಥರ ಒಂದು ಕಿತ್ತು ಹಾಕೋದ್ರಿಂದ ಗಿಡ ಬ ಮೇಲ್ಗಡೆ ಬರಲಿ ಅಂತ ಒಂದು, ಇಲ್ಲಾಂದರೆ ಇದ್ರ ಮೇಲ್ಗಡೆನೇ ಆಗಲೇ ಹೇಳ್ದಾಗೆ ಬೇರುಗಳು ಬೆಳ್ಕೊಂಬಿಡುತ್ತೆ. ಇದು ಒಂದು ಕಾರಣಕ್ಕೆ ಪ್ರತಿಯೊಬ್ಬರು ರೈತರು ಸ್ವಲ್ಪ ಅಡಿಕೆ ಗಿಡನ ಕೇರ್ ಮಾಡಲೇಬೇಕು. ಈಗ ಸುಮ್ಮನೆ ಹಾಕ್ಬಿಟ್ಟು ಮನೇಲಿ ಕೂತ್ಕೊಂಡ್ಬಿಟ್ರೆ ಆಗಲ್ಲ, ಬಂದು ಹೊಲದಲ್ಲಿ ಇಳಿದ್ಬಿಟ್ಟು ಕೆಲಸ ಮಾಡಲೇಬೇಕು.
ಇನ್ನೊಂದು ಈ ತೋಟದಲ್ಲಿ ಏನು ಅಬ್ಸರ್ವ್ ಮಾಡ್ಬೋದು ಅಂದರೆ, ಗಿಡದ ಸುತ್ತಲೂ ಆ ಒಂದು ಗಿಡ ಬೆಳೆದಿರೋದ್ರಿಂದ ಗಿಡಗಳು ಒಡೆ ಬಂದಿಲ್ಲ. ಅಬ್ಸರ್ವ್ ಮಾಡ್ಬೋದು ನೀವು. ಆ ಗಿಡದ ಸುತ್ತನೂ ಕೂಡ ಒಳ್ಳೆಯ ಅದ್ರ ಅದ್ರ ಮಟ್ಟನೂ ಕೂಡ ಗಿಡ ಬೆಳೆದಿದೆ. ಹಂಗಾಗಿ ಆ ಗಿಡ ಒಡೆ ಬಂದಿಲ್ಲ. ಆ ಕಾಂಡ ನೋಡ್ಬೋದು ನೀವು ಎಷ್ಟು ದಪ್ಪವಾಗಿ ಎಷ್ಟು ಸಮೃದ್ಧವಾಗಿ ಬೆಳೆದಿದೆ ಅಂತ. ಈ ಥರ ಒಂದು ಐಡಿಯಾ ಮಾಡ್ಕೊಂಬಿಟ್ಟು ಅಡಿಕೆ ಗಿಡಗಳಿಗೆ, ಅಡಿಕೆ ಗಿಡ ತೋಟಗಳಲ್ಲಿ ಈ ಥರ ಒಂದು ಗಿಡಗಳನ್ನ ಬೆಳ್ಕೊ ಬೆಳೆಸ್ಕೊಂಬಿಟ್ಟು ವರ್ಷಕ್ಕೊಂದ್ಸಲ ಚೆನ್ನಾಗಿ ಬೆಳೆದ ಮೇಲೆ ಅದೆಲ್ಲ ಒಣಗೋ ತನಕ ಬಿಟ್ಬಿಟ್ಟು ಅದನ್ನು ಈ ಥರ ಹೊಲ ಒಡೆಸೋದ್ರಿಂದ ನೀವು ಯಾವುದೇ ದುಡ್ಡನ್ನು ಕೂಡ ಖರ್ಚು ಮಾಡೋ ಅವಶ್ಯಕತೆ ಇರೋದಿಲ್ಲ. N P K ಗೊಬ್ಬರ ಇದೇ ಒಂದು ಇದರಲ್ಲೇ ಇದೇ ಒಂದು ಗಿಡದಲ್ಲೇ ಎಲ್ಲ ಕಡೆ ಸಿಕ್ಕೋಗ್ಬಿಡ್ತತಿ. ಆ ಹೊಲವನ್ನು ಸ್ವಲ್ಪ ಅದೇ ಹೇಳ್ದಂಗೆ ವರ್ಷಕ್ಕೊಂದ್ಸಲ ಆ ವೈರ್ ಎತ್ತಾಕೋದು, ಯಾವ ವಯರ್ಗಳಲ್ಲಿ ನೀರು ಬರುತ್ತೋ ಇಲ್ವೋ ಅಂತ ಒಂದೊಂದೇ ಗಿಡಕ್ಕೋಗಿ ಚೆಕ್ ಮಾಡಿ. ಈಗೇನು ತೋರಿಸ್ತಾ ಇದ್ದೀನಲ್ಲ ಆ ಗಿಡ ಯಾವುದು ಅಂದರೆ ಇದೆ. ಈ ಗಿಡದ ಹೆಸರು blumeaplant. ಈ ಗಿಡವನ್ನು ನಾನು ಯಾವಾಗ ನಮ್ಮ ತೋಟದಲ್ಲಿ ನೋಡಿದೆ ಆವಾಗ ನಾನು ಗೂಗಲಲ್ಲಿ ಸರ್ಚ್ ಮಾಡಿದೆ. ಸೊ ಇದರ ಹೆಸರು ಬ್ಲೂಮಿಯಾ ಅಂತ, blumeaplant ಅಂತ ಕರೀತಾರೆ. ಈ ಒಂದು blumeaplant ನ್ಯಾಚುರಲ್ ಪೆಸ್ಟಾಗಿ ಕೆಲಸ ಮಾಡುತ್ತೆ. ಯಾವುದೇ ಒಂದು ಇನ್ಸೆಕ್ಟ್ಸ್ ಅಥವಾ ಯಾವುದೇ ಒಂದು ಪೆಸ್ಟು ಈ ಒಂದು ತೋಟಕ್ಕೆ ಬಂದರೆ ರಿಪಲ್ ಅಂದರೆ ನ್ಯಾಚುರಲ್ ರಿಪೆಲೆಂಟಾಗಿ ಕೆಲಸ ಮಾಡುತ್ತೆ ಈ ಒಂದು ಸಸ್ಯ. ಈ ಒಂದು ಸಸ್ಯ ಎಲ್ಲಿ ಹುಟ್ಟುತ್ತೋ ಆ ಒಂದು ಜಾಗದಲ್ಲಿ ಅಥವಾ ಆ ಒಂದು ತೋಟದಲ್ಲಿ ಯಾವುದೇ ತರಹದ ರೋಗ ರುಜಿನಗಳು ಬರೋದಿಲ್ಲ. ಇದಲ್ಲದೆ ಸಾಯಿಲ್ ಹೆಲ್ತ್ ಇಂಪ್ರೂವ್ಮೆಂಟ್ ಕೂಡ ಈ ಒಂದು ಸಸ್ಯ ಮಾಡುತ್ತೆ. ನೋಡಿ, ಈಗ ಏನು ನೋಡ್ತಿದ್ದಾರೆ, ಈ ಥರ ಎಲ್ಲ ಪುಡಿಯಾಗಿ ಎಲ್ಲ ಡಿಕಾಂಪೋಸ್ ಆಗಿ ಮಣ್ಣಿಗೆ ಸೇರೋದ್ರಿಂದ ಈ ಒಂದು ಮಣ್ಣು ಆರೋಗ್ಯವಾಗಿ ಆಗುತ್ತೆ. ಒಣಗಿ ಹೋಗಿರುವಂಥ ಈ ಸಸ್ಯವನ್ನು ಮತ್ತೆ ಮಣ್ಣಿಗೆ ಸೇರಿಸ್ಬೇಕು ಅಂದರೆ ಈ ಥರ ಒಂದು ಬಳ್ಳಿಯನ್ನು ಒಡೆಸ್ಬೇಕು. ಈ ಥರ ಮಾಡೋದ್ರಿಂದ ಮಣ್ಣಿನ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಪುಡಿ ಪುಡಿಯಾಗಿ ಹೋಗ್ತಾ ಇದೆ ಅಂದರೆ ಆ ಹುಲ್ಲು ಮತ್ತು ಮಣ್ಣು ಎರಡೂ ಕೂಡಿಬಿಟ್ಟು ಎಲ್ಲ ಪುಡಿ ಪುಡಿಯಾಗಿ ಎಂಥ ಒಳ್ಳೆ ಗೊಬ್ಬರ ಅಂದರೆ ಇದು. ಪ್ರತಿಯೊಬ್ಬರು ಕೂಡ ಈ ಥರ ನಿಮ್ಮ ಹೊಲಗಳಿಗೆ ಯಾವುದೇ ಒಂದು ದುಡ್ಡು ಖರ್ಚು ಮಾಡ್ದಲೇ ಸುಮ್ಮನೆ ಹೋಗಿ ರಾಸಾಯನಿಕ ರಸಗೊಬ್ಬರಗಳ ಬಳಕೆ ಮಾಡಿಬಿಟ್ಟು ನಿಮ್ಮ ಮಣ್ಣಿನ ಆರೋಗ್ಯ ಹಾಳು ಮಾಡೋದ್ರ ಬದಲು ಈ ಥರ ಒಂದು ಗಿಡಗಳು ಬೆಳೆದಿರುವಂತಹ ಗಿಡಗಳನ್ನ ಉಪಯೋಗ ಮಾಡ್ಕೊಳ್ಳಿ. ಪ್ರಕೃತಿಯಲ್ಲೇ ಎಲ್ಲನೂ ಇರುತ್ತೆ. ಆದಷ್ಟು ಆರ್ಗ್ಯಾನಿಕ್ಕಾಗಿ ನಾವು agriculture ನ ಇನ್ವಾಲ್ವ್ ಮಾಡ್ಕೊಳ್ಳೋಣ, ಸಾವಯವ ಕೃಷಿಯನ್ನು ಬಳಕೆ ಮಾಡ್ಕೊಳ್ಳೋಣ, ನಮ್ಮ ಆರೋಗ್ಯನೂ ಕಾಪಾಡ್ಕೋಬೇಕು ಅನ್ನೋದು ಈ ಒಂದು ವಿಡಿಯೋದ ಉದ್ದೇಶ ಆಗಿದೆ. ಯಾವುದೇ ಒಂದು ಗೊಬ್ಬರ ಹಾಕ್ದೇ, ರಸಗೊಬ್ಬರಗಳ ಬಳಕೆ ಮಾಡ್ದೇ ಮೂರು ವರ್ಷ ಎಂಟು ತಿಂಗಳ ಒಳಗಡೆನೆ ಈ ವರ್ಷ ಆಲ್ರೆಡಿ ಬೀ ಆಲ್ರೆಡಿ ಹುಸಿ ಹೊಡೆದಿದೆ. ಈ ಸಲ ಅಡಿಕೆ ಕೀಳ್ತೀವಿ ಈ ಒಂದು ತೋಟದಲ್ಲಿ ಅನ್ನೋ ಒಂದು ಖುಷಿ ವಿಷಯ.
ಇದೊಂದು ಬುದ್ಧಿವಂತಿಕೆ ಜೊತೆಗೆ ಸ್ವಲ್ಪ ತಲೆ ಓಡಿಸಿ ಪ್ರಕೃತಿ ಜೊತೆ ಇದ್ಬಿಟ್ಟು ಅದರಲ್ಲಿರೋ ಒಂದು ಕೆಲವು ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೊಂಡಾಗ ಮಾತ್ರ ಈ ಥರ ಒಂದು ಯೋಚನೆಗಳು ಬರೋದು. ಸೊ ದಯವಿಟ್ಟು ಈಗ ನಮಗೆ ಬಂದಿರೋ ಯೋಚನೆನ ನಾವು ಎಲ್ರಿಗೂ ಹಂಚ್ತಾ ಇದ್ದೀವಿ ಅಂದರೆ ನೀವು ಕೂಡ ದೊಡ್ಡ ಮನಸ್ಸು ಮಾಡಿ ಈ ಒಂದು ವಿಡಿಯೋನ ಎಲ್ರಿಗೂ ಹಂಚಿ, ಎಲ್ಲರೂ ಕೂಡ ಸಾವಯವ ಕೃಷಿಯನ್ನು ಬಳಕೆ ಮಾಡಿಕೊಂಡು ಎಲ್ಲರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ನ ಮೊದಲು ನೋಡ್ತಾ ಇದ್ದೀರಾ, ನನ್ನ ವಿಡಿಯೋನ ಮೊದಲು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಇದೇ ಒಂದು ತೋಟದಲ್ಲಿ ಇನ್ನೂ ಸ್ವಲ್ಪ ಕೆಲಸಗಳಿವೆ, ಏನೇನು ಕೆಲಸ ಮಾಡ್ತೀವಿ ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.